ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ಹೊರಗೆ ಹೋಗಿದ್ವಿ ಆ್ಯಂಡ್ ಅದ್ರ ಜೊತೆಗೆ ಡೈಲಿ ವ್ಲಾಗ್ ಕೂಡ ಇರುತ್ತೆ. ಸೊ ಕಂಪ್ಲೀಟ್ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ please like, share and comment. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್. ಆ್ಯಂಡ್ ಇವಾಗ ನಾವು ಬಂದಿರೋದು ವೈಷ್ಣವಿ ಸಫರ್ ಮಾಲ್ಗೆ. ಆ್ಯಂಡ್ ಬರ್ತಿದ್ದಂಗೆ ಒಂಥರ ಇವತ್ತು ಎಲ್ಲ ಎಕ್ಸಿಬಿಷನ್ ಥರ ಎಲ್ಲ ಹಾಕಿದ್ರು. ಆ್ಯಂಡ್ ಈ ಥರ ಕಾರ್ ರೈಡಿಂಗ್ ಕೂಡ ಇತ್ತು. ನನ್ನ ಮಗಂಗೆ ಈ ಥರ ಕಾರ್ ರೈಡಿಂಗು, ಬೈಕು ಈ ಥರದ್ದೆಲ್ಲ ಸಖತ್ತು ಇಷ್ಟಪಡ್ತಾ ಇರ್ತಾನೆ ಅವನು. ಸೊ ಹಾಗಾಗಿ ಫಸ್ಟಿಗೆ ಅವನಿಗೆ ಸ್ವಲ್ಪ ಕೂಲ್ ಮಾಡಿಬಿಟ್ರೆ ನಮಗೆ ಸ್ವಲ್ಪ ಕೋಪ್ರೇಟ್ ಮಾಡ್ತಾನೆ. ನಮ್ಗೆ ಶಾಪಿಂಗ್ ಮಾಡೋಕ್ಕಾಗಿರ್ಬೋದು, ಅದಕ್ಕೆಲ್ಲ ಸ್ವಲ್ಪ ಫ್ರೀ ಇರುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಬರ್ತಾ ಎಂಟ್ರೆನ್ಸ್ ಎಲ್ಲ ಕೂಡ ಇತ್ತು. ಸೊ ಹಾಗಾಗಿ ಫಸ್ಟಿಗೆ ಅವನಿಗೆ ನಾವು ಈ ಥರ ಒಂದು ಕಾರ್ ರೈಡಿಂಗಲ್ಲಿ ಆಟ ಆಡಿಸ್ತಾ ಇದ್ವಿ. ಆ್ಯಂಡ್ ಅವನು ಕೂಡ ಸಖತ್ ಎಂಜಾಯ್ ಮಾಡ್ದ. ಆ್ಯಂಡ್ ಇನ್ನೊಂದು ಕಡೆ ಈ ಥರ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ಅಂದರೆ ಲೈಕ್ ಈ ಉಪ್ಪಿನಕಾಯಿ ಆಗಿರ್ಬೋದು, ಮತ್ತು ಈ ಡ್ರೆಸ್ ಮೆಟೀರಿಯಲ್ಸ್, ಮತ್ತು ಒಂದಷ್ಟು ಹಿಯರಿಂಗ್ಸ್ ಆ ಥರದ್ದೆಲ್ಲ ಬರುತ್ತೆ ಅಲ್ವಾ, ಆ ಥರದ್ದೆಲ್ಲನೂ ಸ್ಟಾಲ್ಸ್ ಹಾಕಿದ್ರು. ಆ್ಯಂಡ್ ನೋಡ್ತಾ ಇರ್ಬೋದು ಇಲ್ಲಿ ಒಂದಷ್ಟು ವೆರೈಟಿ ಇರುತ್ತೆ ಅಲ್ವಾ, ಒಂದಷ್ಟು ವೆರೈಟಿ ಪಿಕಲ್ಸ್ ಎಲ್ಲ ಇಟ್ಟಿದ್ರು. ಆ್ಯಂಡ್ ಹಾಗೆ ನೋಡಿಕೊಂಡು ಹಾಗೆ ಈ ಕಡೆ ಎಲ್ಲ ಕಾಟನ್ ಕುರ್ತಾಸ್ ಎಲ್ಲ ಫುಲ್ ಸ್ಟಾಲ್ಸ್ ಹಾಕಿದ್ರು. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆ ಒಂದು ಒಳ್ಳೆ ಈವ್ನಿಂಗ್ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ವಿ. ಹಾಗೆ ನಾನು ಈ ಬ್ರೇಸ್ಲೆಟ್ ತೊಗೊಳ್ಳೋಣ ಅಂತ ಹೇಳಿ ನೋಡಿದೆ, ಬಟ್ ಸ್ವಲ್ಪ ದೊಡ್ಡದಿತ್ತು ಸೈಜು, ನನ್ನ ಸೈಜ್ ಸಿಗಲಿಲ್ಲ ನನಗೆ. ಅಂದರೆ ಇದು ಲೈಕ್ ವಾಚ್ ಜೊತೆ ಆಗಿರ್ಬೋದು ಅಥವಾ ಸಿಂಗಲ್ ಏನಾದರೂ ಲೈಕ್ ಕುರ್ತೀಸ್ ಏನಾದರೂ ವೇರ್ ಮಾಡ್ತೀವಿ ಅಂದಾಗ ಒಂದು ಸಿಂಗಲ್ ಹ್ಯಾಂಡ್ಗೆ ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ಹತ್ರ ಆಲ್ರೆಡಿ ಒಂದಿದೆ DWದು, ಬಟ್ ಇದು ಒಂಥರ ಲಾಕ್ ಸಿಸ್ಟಮ್ ಪ್ಯಾಟ್ರನ್ ಇತ್ತು, ಇಷ್ಟ ಆಯಿತು. ಸೊ ನೋಡಿದೆ, ಬಟ್ ನನಗೆ ಸೈಜ್ ಸಿಗಲಿಲ್ಲ. That's fine ಅಂದ್ಕೊಂಡು ಇವಾಗ ಒಳಗಡೆ ಬಂದ್ವಿ. ನನಗೆ ಒಂದಷ್ಟು ಕುರ್ತಾಸ್ ಬೇಕಾಗಿತ್ತು, ಸೊ ನೋಡೋಣ ಅಂತ ಹೇಳಿ ಬಂದ್ವಿ. ಆ್ಯಂಡ್ ನನಗೆ ಅಷ್ಟೊಂದು ಲೈಕ್ ಆಗಲಿಲ್ಲ ಏನೋ ಪ್ಯಾಟ್ರನ್ಸು, ಡಿಸೈನ್ಸ್ ಎಲ್ಲ. ಸೊ ಒಂದಷ್ಟು, ಅಂದರೆ ಒಂದು ಮಿನಿಮಲ್ ಒಂದು ಎರಡು ಇಷ್ಟ ಆಯ್ತು ಅಷ್ಟೇ. ಹಾಗಾಗಿ ನೋಡಿ ಇವಾಗ ಟ್ರಯಲ್ ಮಾಡಿ ತೊಗೊಂಡು ಹೊರಟ್ವಿ. ಆ್ಯಂಡ್ ಹಾಗೆ ಬರ್ತಾ ನನಗೆ ಈ ಥರದ್ದೆಲ್ಲ ಐಸ್ ಕ್ರೀಮ್ ಇಷ್ಟ ಆಗುತ್ತೆ. ಲೈಕ್ ಈ ಮಾಲಲ್ಲೆಲ್ಲ ಇರುತ್ತೆ ಅಲ್ವಾ ಐಸ್ ಕ್ರೀಮ್ಸು. ಸೊ ಇದು ಸ್ವಲ್ಪ ಶುಗರ್ ಕೂಡ ಕಮ್ಮಿ ಇರುತ್ತೆ ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಂಪೇರ್ ಟು ಇವಾಗ ನಾವು ಇದು ಕೋನ್ ಐಸ್ ಎಲ್ಲ ತೊಗೊಳ್ತೀವಿ ಗೊತ್ತಾ, ಈ ನಂದಿನಿ ಇದೆಲ್ಲ. ಸೊ ಅದಕ್ಕಿಂತ ಇದು ಸ್ವಲ್ಪ ಶುಗರ್ ಕೂಡ ಕಮ್ಮಿ ಇರುತ್ತೆ, ಸ್ವಲ್ಪ ಚೆನ್ನಾಗಿರಂಗೆ ಅನಿಸುತ್ತೆ ನಮಗೆ. ಸೊ ಹಾಗಾಗಿ ಹಾಗೆ ತೊಗೊಂಡು ತಿನ್ಕೊಂಡು ಹೊರಗೆ ಬಂದ್ವಿ ಇವಾಗ. ಹಾಯ್. ಹಾಂ.
ಅಮ್ಮ, ಮಾಲ್ಟ್ ಮಾಡಲಿಲ್ಲ.
ಮಾಡಿದೆ.
ಬಾ, ಆಡಿಸ್ತೀನಿ ಬಾ. ಹಾಂ ಹಾಂ, ಯಾರು ಬೇಡವಾ? ಏನು ತತ್ತಿ ಆರ್ಡ್ರು? ಹಾಂ, ಅಷ್ಟಾಗೆ ಆಗುತ್ತೆ.
ಅದು ಚೇಂಜ್ ಏನೋ 100 ರುಪೀಸ್.
ಬಾ.
Open.
ನನಗೂ ಕೊಟ್ಟು ಫ್ರೆಂಚ್ ಫ್ರೈಸ್ ಅಂದ.
Best roll. And again ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮುಗ್ದಿತ್ತು, ಬಟ್ ಮನೆ ಕೆಲಸ ಇನ್ನೂ ಪೆಂಡಿಂಗ್ ಇತ್ತು. ಅದಕ್ಕೂ ಮುಂಚೆ ಇವತ್ತು ಒಂದು ಹೇರ್ ಪ್ಯಾಕ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇರ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಏನಿಲ್ಲ, ಏನು ಮನೆಯಲ್ಲಿರುತ್ತಲ್ಲ ಪ್ಲ್ಯಾಂಟ್, ಆಲೋವೆರಾ ಪ್ಲ್ಯಾಂಟು, ಆ ಥರ ಆಲೋವೆರಾನ ನಾನು ಕಟ್ ಮಾಡ್ಕೊಂಡು ಬಂದು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. Because ನಾವು ಆಲೋವೆರಾ ಕಟ್ ಮಾಡಿದಾಗ ಒಂದು ಯೆಲ್ಲೋ ಇದು ಬರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಬಾರ್ದು. ಸೊ ನಾವು ಒಂದು 10ರಿಂದ 15 ನಿಮಿಷ ಅದನ್ನು ನೀರಲ್ಲಿ ನೀಟಾಗಿ ನೆನೆಸ್ಕೊಳ್ಳೋದ್ರಿಂದ ಸೊ ಅದೆಲ್ಲ ಹೋಗುತ್ತೆ ಅಂತ ಹೇಳಿ. ಸೊ ಅದಾದಮೇಲೆ ನಾನು ಆಲೋವೆರಾನ ನೀಟಾಗಿ ಸೈಡ್ಸ್ ಎಲ್ಲ ಪೀಲ್ ಮಾಡಿಕೊಂಡು, ಏನು ವೈಟ್ ಆಲೋವೆರಾ ಬರುತ್ತೆ ಅಲ್ವಾ, ಅದನ್ನು ತೊಗೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು, ಸೊ ಅದನ್ನು ಪೇಸ್ಟ್ ಮಾಡಿಕೊಂಡು ಅದನ್ನು ನಾನು ಈ ಥರ ಸ್ಕಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಹೇರ್ನ ನೀಟಾಗಿ ಸಿಕ್ಕಿಲ್ದೇ ಇರೋ ಥರ ಸೊ ಕೂಮ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಅಷ್ಟು ಹೇರೆಲ್ಲ ನೀಟಾಗಿ ಕೂಮ್ ಮಾಡಿಕೊಂಡು ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ಪಾರ್ಟಿಷನ್ನ ತೊಗೊಂಡು ನೀಟಾಗಿ ಸ್ಕಾಲ್ಪ್ಗೆ ಮತ್ತು ಹೇರ್ಗೆ ಎಲ್ಲ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಆಲೋವೆರಾ ಗೊತ್ತಲ್ವ, ನಮಗೆ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಇದೆಲ್ಲದಕ್ಕೂ ಒಂದು ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಇದಾದಮೇಲೆ ನಾವು ಹೇರ್ ವಾಶ್ ಮಾಡ್ತೀವಲ್ವ, ಆವಾಗಲೂ ಅಷ್ಟೇ ಏನು ನಮಗೆ ಹೇರ್ ಫುಲ್ ಮಾಯ್ಶ್ಚರ್ ಆಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಒಂದೊಂದು ಸಲ ಈ ಥರ ಮನೆಯಲ್ಲೂ ಕೂಡ ಟ್ರೈ ಮಾಡ್ತಾ ಇರ್ತೀನಿ. Because ನಾನು ಹೇರ್ ಸ್ಮೂತ್ನಿಂಗ್ ಆಗಿರ್ಬೋದು ಮತ್ತು ಹೇರ್ ಕಲರಿಂಗು, ಈ ಥರ ಕೆರೆಟಿನ್ ಟ್ರೀಟ್ಮೆಂಟ್ ಇದೆಲ್ಲನೂ ಮಾಡಿಸಿದ್ದೀನಿ ಅಲ್ವಾ. ಸೊ ಹೇರ್ ಆಟೋಮೆಟಿಕಲಿ ಡ್ರೈ ಆಗುತ್ತೆ. ಒಂದೊಂದು ಸಲ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೋಡಿರ್ಬೋದು ನೀವು ಕೂಡ. ಸೊ ಒಂದೊಂದು ಸಲ ನಾನು ಹೇರ್ ಸ್ಪಾ ಎಲ್ಲ ಮಾಡಿಸ್ತಾ ಇರ್ತೀನಿ. ಬಟ್ ಅದ್ರ ಜೊತೆಗೆ ಈ ಥರ ನಾವು ಮನೆಯಲ್ಲೂ ಕೂಡ ಒಂದಷ್ಟು ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ಏನು ಹೇರ್ನ ಕೇರ್ ಮಾಡೋದ್ರಿಂದ ಸೊ ಹೇರ್ ಹೆಲ್ದಿಯಾಗಿ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಾನು ಒಂದೊಂದು ಸಲ ಇದ್ರ ಜೊತೆಗೆ ಏನು ಈ ಕರ್ಡು ಮತ್ತು ಸ್ವಲ್ಪ ಲೆಮನ್ ಸ್ಕ್ವೀಸ್ ಮಾಡಿಕೊಂಡು ಅದ್ರ ಜೊತೆಗೆ ಒಂದು 2 ಸ್ಪೂನ್ ಆಯಿಲ್ನ ಕೂಡ ಮಿಕ್ಸ್ ಮಾಡಿಕೊಂಡು ಆ ಥರ ಕೂಡ ಹೇರ್ ಪ್ಯಾಕ್ ಎಲ್ಲ ಟ್ರೈ ಮಾಡ್ತೀನಿ. ಸೊ ನಿಮಗೇನಾದರೂ ಇದ್ರ ರಿಲೇಟೆಡ್ ವಿಡಿಯೋಸ್ ಏನಾದರೂ ಬೇಕು ಅಂತ ಹೇಳಿದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನ್ನ ಡೈಲಿ ವ್ಲಾಗ್ ಜೊತೆಗೆ ಇದು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ನೀಟಾಗಿ ಈವನಾಗಿ ಹೋಲ್ ತಲೆಗೆಲ್ಲ ಅಪ್ಲೈ ಮಾಡ್ಕೊಂಡಾದಮೇಲೆ ಇವಾಗ ಒಂದೊಳ್ಳೆ ಮಸಾಜ್ನ ಕೊಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಇದು ನಮ್ಮ ತಲೆನಲ್ಲಿ ಏನಾದರೂ ಏನು ಏನು ಡ್ಯಾಂಡ್ರಫ್ ಇದ್ದರೆ ಕೂಡ ಅದನ್ನು ಕೂಡ ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೇಯ್ನ್ಲಿ ಈ ಥರ ಒಂದು ಒಳ್ಳೆ ಮಸಾಜ್ ಕೊಟ್ಕೊಳ್ಳೋದ್ರಿಂದ ಸೊ ನಮಗೆ ಬ್ಲಡ್ ಸರ್ಕ್ಯುಲೇಷನ್ಗೆ ಕೂಡ ಹೆಲ್ಪ್ ಆಗೋದ್ರಿಂದ ಹೇರ್ ಫಾಲ್ ಆಗಿರ್ಬೋದು ಅಥವಾ ಏನಾದರೂ ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೆ ಅದು ಕೂಡ ಕಮ್ಮಿ ಆಗುತ್ತೆ. ಆ್ಯಂಡ್ ನಮಗೂ ಕೂಡ ಒಂಥರ ಫೀಲ್ ರಿಫ್ರೆಶ್ ಅಂತ ಅನ್ನಿಸ್ತಾ ಇರುತ್ತೆ. ಆ್ಯಂಡ್ ಇವಾಗ ನಾನು ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಮಸಾಜ್ನ ಕೂಡ ಕೊಟ್ಕೊಳ್ತಾ ಇದ್ದೀನಿ. ಸೊ ಆ ಟೈಮಲ್ಲಿ ಅನಿಸುತ್ತೆ, ಅಥವಾ ಯಾರಾದರೂ ಇದ್ದು ಒಂದೊಳ್ಳೆ ಈ ಥರ ಮಸಾಜ್ ಮಾಡಿಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಓಕೆ, ಒಬ್ಬೊಬ್ಬರೇ ನಾವು ಈ ಥರ ಇರಬೇಕಾದ್ರೆ ನಾವೇ ನಮ್ಮ selfcare ನಾವೇ ಮಾಡ್ಕೊಳ್ಬೇಕಾಗುತ್ತೆ ನಮಗೆ ಆದಷ್ಟು. ಸೊ ಹಾಗಾಗಿ ಆ್ಯಂಡ್ ಇವಾಗ ನೀಟಾಗಿ ಮಸಾಜ್ ಎಲ್ಲ ಆದಮೇಲೆ ಹೇರ್ನ ನೀಟಾಗಿ ಟೈ ಮಾಡ್ತಾ ಇದ್ದೀನಿ. ಒಂದು 2 ಅವರ್ ಹೀಗೆ ಬಿಟ್ಬಿಟ್ಟು ಅದಾದಮೇಲೆ ಹೇರ್ ವಾಶ್ ಮಾಡಿದ್ರೆ ನಾನು ಹೇಳ್ದಂಗೆ hair full soft, shiny and moisture ಆಗಿರುತ್ತೆ. ಸೊ ನಾನು ಈ ಥರ ಒಂದು 2-3 ಏನು ಹೇರ್ ಪ್ಯಾಕ್ ಮೆಥಡ್ಸ್ನ ಟ್ರೈ ಮಾಡ್ತೀನಿ ಆವಾಗವಾಗ. ಸೊ ನೋಡೋಣ, ಕಮಿಂಗ್ ವ್ಲಾಗ್ಸಲ್ಲಿ ಅವನ್ನು ಕೂಡ ಶೇರ್ ಮಾಡ್ತೀನಿ ನಾನು. ಆ್ಯಂಡ್ ಹೇರೆಲ್ಲ ಬಂದ್ ಮಾಡಿದಾದಮೇಲೆ ಈ ಥರ ಎಕ್ಸೆಸ್ ಕೈಯಲ್ಲಿ ಏನು ಉಳ್ಕೊಂಡಿರುತ್ತಲ್ಲ ಅದನ್ನು ನಾನು ಈ ಥರ ನೆಕ್ಕಿಗೆಲ್ಲ ಸ್ವಲ್ಪ ಮಸಾಜ್ ಕೊಟ್ಕೊಳ್ತೀನಿ. ಇವನ್ ನಾನು ಆಯಿಲ್ ಅಪ್ಲೈ ಮಾಡಬೇಕಾದ್ರೂ ಇದೇ ಒಂದು ಪ್ರೊಸೀಜರ್ನ ಫಾಲೋ ಮಾಡ್ತೀನಿ.
ಹೇರ್ ಪ್ಯಾಕ್ ಎಲ್ಲ ನೀಟಾಗಿ ಅಪ್ಲೈ ಮಾಡಿದಾಯಿತು. ಒಂದು 2 ಅವರ್ಸ್ ಹಿಂಗೆ ಇದ್ಬಿಟ್ಟು ಅದಾದಮೇಲೆ ಹೇರ್ ವಾಶ್ ಮಾಡ್ತೀನಿ. ಆ್ಯಂಡ್ ತೋರಿಸ್ತೀನಿ ಹೇರ್ ವಾಶ್ ಮಾಡಿದ್ಮೇಲೆ ರಿಸಲ್ಟ್ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸಖತ್ ಸಾಫ್ಟಾಗಿ ಹೇರ್ ಮಾಯಿಶ್ಚರಾಗಿ ಕಾಣಿಸ್ತಾ ಇರುತ್ತೆ. ಸೊ ಅಷ್ಟರೊಳಗೆ ಇವಾಗ ಫುಲ್ ಮನೆ ಕೆಲಸ ಇದೆ. ಸೊ ಮನೆ ಕೆಲಸ ಎಲ್ಲ ಅಷ್ಟೊತ್ತಿಗೆ ಕಂಪ್ಲೀಟ್ ಮಾಡೋಷ್ಟಕ್ಕೆ 1 ಅವರ್ 2 ಅವರ್ ಆಗುತ್ತೆ. ಸೊ ಬಂದ್ ಮಾಡಿಬಿಟ್ರೆ ಒಂಥರ ನೆಮ್ಮದಿ. ಸೊ ಈ ಕಡೆ ಇನ್ನೊಂದು ಕಡೆ ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೊಳ್ಬೇಕು. ಆ್ಯಂಡ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮನೆ ಒರೆಸ್ಕೊಂಡು ಗುಡಿಸ್ಕೊಂಡು ಎಲ್ಲ ಮಾಡ್ಕೊಳ್ಬೇಕು. ಇವಾಗ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಫುಲ್ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿದೆ. ನಾನು ಸ್ವಲ್ಪ ಹೆಡ್ಡೇಕ್ ಅಂದ್ಕೊಂಡು ಏನು ಸರಿಯಾಗಿ ಕೆಲಸ ಮಾಡಿಲ್ಲ. ಸೊ ಮನೆ ಫುಲ್ ಮೆಸ್ಸಿ ಆಗ್ಬಿಟ್ಟಿದೆ. ಇವಾಗ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ಬೇಕು ನಾನು. ಸೊ ಬನ್ನಿ, ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಡು ಬಿಡೋಣ. ಸೊ ಒಂದಷ್ಟು ಕೆಲಸ ಆದಂಗೆ ಆಗ್ಬಿಡುತ್ತೆ ಕಿಚನ್ ಒಂದು ನಾನು ಕ್ಲೀನ್ ಮಾಡ್ಕೊಂಡ್ರೆ.
ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ಇವತ್ತು ನಂಗೆ ಪ್ರೀವಿಯಸ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಎಲ್ಲ ಕಿಚನಲ್ಲಿ ಹಂಗಂಗೆ ಬಿಟ್ಬಿಟ್ಟಿದ್ದೆ. ಸೊ ಅದೆಲ್ಲ ಸ್ವಲ್ಪ ನೋಡಿದ್ರೆ ಬೇಜಾರಾಗ್ತಾಯಿತ್ತು, ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಳ್ಬಿಡ್ಬೇಕು ಅಂತ ಹೇಳಿ. ಆ್ಯಂಡ್ ಬೆಳಗ್ಗೆ ತಿಂಡಿಗೆ ಏನು ಜೀರಾ ರೈಸು ಮತ್ತು ಅದ್ರ ಜೊತೆಗೆ ವೆಜ್ ಕುರ್ಮಾನ ಮಾಡಿದ್ದೆ. ಸೊ ಅದೆಲ್ಲ ಸ್ವಲ್ಪ ಇದ್ದಿದ್ದೆಲ್ಲ ಬೇರೆ ಪಾತ್ರೆಗೆಲ್ಲ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನೆಲ್ಲ ತೊಳೆಯೋಕ್ಕೆ ಹಾಕ್ಕೊಳ್ತಾ ಇದ್ದೆ. ಆ್ಯಂಡ್ ಇನ್ನೊಂದು ಕಡೆ ಇಲ್ಲಿ ಗ್ಯಾಸ್ ಕ್ಲೀನ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಈ ನಮ್ಮ ಹೆಣ್ಮಕ್ಳಿಗೆ ಈ ಗ್ಯಾಸ್ ಕ್ಲೀನಿಂಗ್ ಅಂತೂ ಮುಗಿದೇರ ಕತೆ ಅಂತ ಅನ್ಸುತ್ತೆ. ಎಷ್ಟೇ ಕ್ಲೀನ್ ಮಾಡಿ ಇಟ್ಕೊಂಡ್ರು ಒಂದು ಹಾಲು ಅಥವಾ ಟೀ ಏನಾದರೂ ಮಾಡಬೇಕಾದ್ರೆ ಈ ಥರ ಉಕ್ಕೋಗ್ಬಿಡೋದು. ಸೊ ಗ್ಯಾಸೆಲ್ಲ ಹಿಂಗಾಗೋದು ಹಾಗೆ ಆಗ್ತಾ ಇರುತ್ತೆ, ನಾವು ಎಷ್ಟೇ ನೀಟಾಗಿ ಇಟ್ಕೊಳ್ಬೇಕು ಅಂತ ಹೇಳಿದ್ರು. ಸೊ ಇವಾಗ ಫೈನಲಿ ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಸೊ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಿಚನ್ ಒಂದು ಕ್ಲೀನಾಗಿತ್ತು ಅಂದರೆ ನಮಗೆ ಈ ಹಾಲ್ ಕ್ಲೀನ್ ಮಾಡ್ಕೊಳ್ಳೋದು, ರೂಮ್ ಕ್ಲೀನ್ ಮಾಡ್ಕೊಳ್ಳೋದು ಇದೆಲ್ಲ ಹೆಕ್ಟಿಕ್ ಅಂತ ಅನ್ಸೋದೇ ಇಲ್ಲ. Because ಗುಡಿಸ್ಕೊಂಡು ಒರೆಸ್ಕೊಂಡು ಅಥವಾ ಧೂಳು ಹೊಡ್ಕೊಂಡು ಬೇಗ ಮಾಡ್ಕೊಂಡ್ಬಿಡ್ಬೋದು. ಈ ಕಿಚನ್ದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ ನನಗೆ.
ಆ್ಯಂಡ್ ಇವಾಗ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಪಾತ್ರೆಗಳು ಕೂಡ ಉಳ್ಕೊಂಡಿತ್ತಲ್ವ, ಅದನ್ನು ಕೂಡ ತೊಳೆದು ಸಿಂಕ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಸೊ ನನಗೆ ಸ್ವಲ್ಪ ಕೆಲಸ ಕಮ್ಮಿ ಆದಂಗೆ ಆಗುತ್ತೆ. ಇದೆಲ್ಲನೂ ನಾನು ನನ್ನ ಮಗ ಬರೋಷ್ಟ್ರೊಳಗೆ ಮಾಡ್ಕೊಂಬಿಟ್ರೆ ನಾನು ಬಚಾವ್. ಇಲ್ಲ ಅಂತಂದರೆ ಅದಾದಮೇಲೆ ಅವ್ನು ಬಂದರೆ ಸೊ ಐದೈದು ನಿಮಿಷಕ್ಕೂ ಏನಾದರೂ ಕರೀತಾ ಇರ್ತಾನೆ, ಮತ್ತು ಅವ್ನಿಗೆ ಊಟ ಮಾಡಿಸೋದು ಅದು ಇದು ಎಲ್ಲ ಕೆಲಸ ಇರುತ್ತೆ ಅಲ್ವಾ. ಸೊ ಬೇಗ ಬೇಗ ಕೆಲಸ ಆಗಲ್ಲ, ಡ್ರ್ಯಾಗ್ ಆದಂಗೆ ಆಗ್ಬಿಡತ್ತೆ ಅಂತ ಹೇಳಿ. ಆ್ಯಂಡ್ ಸ್ವಲ್ಪ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, because ನಿಮಗೂ ಕೂಡ ನೋಡ್ತಾ ಇದ್ದರೆ ಬೋರ್ ಆಗಬಾರ್ದು ವೀಡಿಯೋ ಅಂತ ಹೇಳಿ. ಹಾಗೆ ಪಾತ್ರೆ ಎಲ್ಲ ಆಲ್ಮೋಸ್ಟ್ ತೊಳ್ಕೊಂಡಿದ್ದಾದಮೇಲೆ ನಾನು ಸಿಂಕು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಲ್ಮೋಸ್ಟ್ ಕಿಚನ್ ಕ್ಲೀನ್ ಆಗೋಯ್ತು ನಂದು. ಇನ್ನು ಅದಾದಮೇಲೆ ಇದ್ದೇ ಇರುತ್ತಲ್ಲ ನಮ್ಮದು ಹೆಣ್ಮಕ್ಳದ್ದು ರೋಟೀನ್, ಕಸ ಗುಡಿಸು, ಮನೆ ಒರೆಸು, ಬಟ್ಟೆ ವಾಶ್ಗೆ ಹಾಕೋದು, ಮತ್ತು ಸೋಫಾ ಅದು ಇದು ಎಲ್ಲ ಕ್ಲೀನ್ ಮಾಡೋದು, ಅದೆಲ್ಲನೂ ಅಷ್ಟೇ ನನಗೆ ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಟ್ಟೆ. ಆ್ಯಂಡ್ ನೋಡ್ತಾ ಇರ್ಬೋದು ಇವಾಗ ಸೋಫಾ ಎಲ್ಲ ನೀಟಾಗಿ ಕೊಡವಿ ಕ್ಲೀನ್ ಮಾಡಿಕೊಂಡು ಆ ಸೋಫಾ ಮೇಲೆ ಇದ್ದಿದ್ದ ಬಟ್ಟೆ ಎಲ್ಲ ವಾಶ್ಗೆ ಹಾಕ್ತಾ ಇದ್ದೀನಿ. ಸೊ ಹೀಗಿತ್ತು ನನ್ನ ಇವತ್ತು ಒಂದು ಪುಟಾಣಿ ವ್ಲಾಗ್, ಡೈಲಿ ವ್ಲಾಗ್ ಥರ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ಇದೊಂದು ಪುಟ್ಟ ರೊಟೀನ್ ಅಂತ ಹೇಳಿ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ that's it ಇವತ್ತಿನ ಒಂದು ವಿಡಿಯೋ. ಸೊ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you, thank you so much. And ಬರ್ಲಾ, ಬಾಯ್, thanks for watching.